ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡ್ತದ. ತಾಂಡವ್ ಶ್ರೇಷ್ಠ ಅನ್ಕೊಂಬಿಟ್ರು ಯಾವುದೇ ಕಾರಣಕ್ಕೂ ಭಾಗ್ಯಗೆ ವಿಶ್ವ ಗೊತ್ತಾಗೋದಿಲ್ಲ, ನಾವು ಏನೇ ಹೇಳಿದ್ರು ನಮ್ಮ ತಾಯಿ ಎಷ್ಟು ದಿನ ಇಷ್ಟು ವರ್ಷಗಳಲ್ಲಿ ಅವಳನ್ನ ನಂಬಿಸ್ಕೊಂಡು ಬಂದಿಲ್ಲ ಅಂತ. ಆದರೆ ಅದು ಉಲ್ಟಾ ಹೊಡ್ತದ. ಇಲ್ಲಿ ಸುನಂದ್ ಅವರ ಎಂಟ್ರಿ ಆಗ್ತದೆ. ಫೈನಲಿ ದೊಡ್ಡ ಮಹಾಯುದ್ಧಕ್ಕೆ ಮಹಾ ಸಂಗ್ರಾಮಕ್ಕೆ ವೇದಿಕೆ ಸಿದ್ಧಗೊಳ್ತದ ಅಂತಾನೆ ಹೇಳ್ಬಹುದು. ಇದ್ರ ನಡುವೆ ಭಾಗ್ಯ ರೆಬೆಲ್ ಆಗೋದ್ರ ಮುಖಾಂತರ ತಾಂಡವ್ ಶ್ರೇಷ್ಠಕ್ಕೆ ಪಾಠ ಕಲಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಾಂಡವ್ ಮತ್ತು ಶ್ರೇಷ್ಠನ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಮತ್ತೆ ತಾನು ಕೆಲಸ ಮಾಡ್ತಿದ್ದಂಥ ಆ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದಾರೆ. ಆ ಒಂದು ರೆಸ್ಟೋರೆಂಟ್ ಮ್ಯಾನೇಜರ್ ಕೂಡ ಹೊರಗಡೆ ಮಾತನಾಡ್ತಾ ಇರ್ತಾರೆ. ಅದರ ನಡುವೆ ಭಾಗ್ಯ ಎಂಟ್ರಿ ಆಗುತ್ತೆ. ಭಾಗ್ಯನ ನೋಡ್ತಿದ್ದಾಗ, ಮೇಡಮ್ ನೀವು ಇಲ್ಲಿ ಇದ್ದಕ್ಕಿದ್ದಂತೆ ನೀವು ರಾತ್ರಿ ಹೊರಟೋಗ್ಬಿಟ್ರಿ, ನಾನು ಕೂಡ ನಿಮ್ಮ ಅಸಿಸ್ಟೆಂಟ್ ಸಾನ್ ಅವ್ರನ್ನ ಕೇಳಿದೆ, ಅವರು ಕೂಡ ರಾತ್ರಿ ಹೋಗ್ಬಿಟ್ರು ಅಂತ ಹೇಳಿದ್ರು, ಯಾಕೆ ಮೇಡಮ್ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಏನನ್ನ ಕೂಡ ಮಾತನಾಡ್ತಾ ಇಲ್ಲ. ಆ ಕಡೆ ಇನ್ಸ್ಪೆಕ್ಟರ್ ಅಂತೂ ತಾಂಡವ್ ಶ್ರೇಷ್ಠಗೆ ಗ್ರಹಚಾರ ಬಿಡಿಸ್ತಿದ್ದಾರೆ. ಇನ್ನು ಮುಂದೆ ನಾನು ನಿಮ್ಮನ್ನು ಕಾಯೋಕ್ಕಾಗೋದಿಲ್ಲ, ಖಂಡಿತ ನಿಮ್ಮಿಬ್ಬರನ್ನ ನಾನು ಪೊಲೀಸ್ ಸ್ಟೇಷನಲ್ಲೇ ವಿಚಾರಿಸ್ಕೋತೀನಿ ಅಂತಂದರೆ ಪ್ಲೀಸ್ ಸರ್ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ತಾಂಡವ್, ನಮಗೇನು ಗೊತ್ತು ನೀನು ಯಾರು ಕಾಲ್ ಮಾಡಿದ್ಯೋ ಏನು, ನಿನ್ನ ಹೆಂಡತಿ ಬರಬೇಕು ಅಂದಿದ್ರೆ ಇಷ್ಟೊತ್ತಿಗೆ ಬರಬೇಕಿತ್ತಲ್ವ ಅಂತ ಹೇಳ್ತಿರ್ತಾರೆ. ಜೊತೆಗೆ ಇತ್ತ ಕಡೆ ಮ್ಯಾನೇಜರ್ ಈ ಕಡೆ ಭಾಗ್ಯನ, ಮೇಡಮ್ ನೀವ್ಯಾಕೆ ಮತ್ತೆ ಬಂದಿದ್ದು ಅಂತ ಕೇಳ್ತಿದ್ರೆ, ಅದು ನನ್ನ ಗಂಡ ಇಲ್ಲಿದ್ರು ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಭಾಗ್ಯ ನೇರವಾಗಿ ಸತ್ಯವನ್ನ ಹೇಳೋಕೆ ಮುಂದಾಗ್ತಿದ್ದಾರೆ. ಏನು ಮೇಡಮ್ ನಿಮ್ಮ ಗಂಡ ಬಂದಿದ್ರ, ನಿನ್ನೆ ನೀವು ಪರಿಚಯನೇ ಮಾಡ್ಕೊಳ್ಳಿಲ್ಲ ಅಂದಾಗ ನನಗೂ ಕೂಡ ಗೊತ್ತಿರಲಿಲ್ಲ ಅವ್ರು ಇಲ್ಲಿಗೆ ಬಂದಿದ್ದಾರೆ ಅನ್ನೋದು ಅಂತ ಹೇಳ್ತಾರೆ ಭಾಗ್ಯ. ಹೌದಾ ಮೇಡಮ್, ಹಾಗಿದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಹಸ್ಬೆಂಡ್ ತುಂಬಾ ಗ್ರೇಟ್ ಅಂತ ಅನ್ಸುತ್ತಲ್ವಾ, ಒಬ್ಬರು ನೀವು ಇಷ್ಟೆಲ್ಲ ಸಾಧನೆ ಮಾಡಿದ್ರ ಅಂದರೆ ಅವರು ನಿಮಗೆ ಹೆಲ್ಪ್ ಮಾಡದೆ ಖಂಡಿತ ಸಾಧನೆ ಆಗಿರುವುದಿಲ್ಲ, ಅವ್ರು ನಿಮಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ಅನಿಸ್ತದ. ಹಾಗಾಗಿ ನೀವು ನಮಗೆ ಎಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿಕೊಟ್ಟು ಎಷ್ಟೆಲ್ಲ ಹೆಲ್ಪ್ ಮಾಡಿದ್ರ, ಹಾಗಾದರೆ ನಿಮ್ಮ ಗಂಡಂಗೆ ಮತ್ತು ನಿಮಗೆ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಹೇಳಿ ಅವರು ತಮ್ಮ ಅಸಿಸ್ಟೆಂಟ್ನ ಕರೆದು, ಭಾಗ್ಯ ಮೇಡಮ್ ಹಸ್ಬೆಂಡ್ ಇದ್ದಾರಂತೆ, ಅವ್ರಿಗೂ ಮತ್ತು ಇವ್ರಿಗೂ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಬೇಕು, ಒಂದು ಸಣ್ಣದಾಗಿ thanks ಪಾರ್ಟಿನ ಅರೇಂಜ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ತದನಂತರ ಮೇಡಮ್ ನಿಮ್ಮ ಗಂಡ ಇಲ್ಲಿ ಬನ್ನಿ, ಕರ್ಕೊಂಡು ಹೋಗಿ ತೋರಿಸಿ, ನಿಮ್ಮಿಬ್ರಿಗೂ ಕೂಡ ಒಂದು ಬಿಗ್ ಸರ್ಪ್ರೈಸ್ ಇರುತ್ತೆ, ನಮ್ಮ ಕಡೆಯಿಂದ ಒಂದು ಸ್ವೀಟ್ ಸರ್ಪ್ರೈಸ್ ಅಂತ ಹೇಳ್ತಿದ್ದಾರೆ ಮ್ಯಾನೇಜರ್. ನಿಜ ಹೇಳಬೇಕು ಅಂದರೆ ನನ್ನ ಗಂಡ ಎಲ್ಲಿದ್ದಾರೆ ಅನ್ನೋದನ್ನು ನೀವೇ ತೋರಿಸ್ಬೇಕು ಸರ್ ಅಂತ ಭಾಗ್ಯ ಹೇಳ್ತಾರೆ. ಏನು ಮೇಡಮ್ ಹೇಳ್ತಿದ್ರ, ನಿಮ್ಮ ಗಂಡ ಎಲ್ಲಿದ್ದಾರೆ ಅಂತ ನಾವು ಹೇಗೆ ತೋರ್ಸೋಕ್ಕಾಗುತ್ತೆ, ನಮಗೇನು ಗೊತ್ತದೆ ಅಂತಕ ನಿಮಗೆ ಗೊತ್ತಿರೋದು ಸರ್ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ಮ್ಯಾನೇಜರ್ ಮಗದೊಂದು ವಿಷಯವನ್ನು ಭಾಗ್ಯಗೆ ಹೇಳ್ತಾರೆ. ಮೇಡಮ್ ಇನ್ನೊಂದು ವಿಷಯ ಮೇಡಮ್, ನಮಗೆ ಕಪಲ್ಸ್ ಅಂತ ಬಂದು ನೀವು ಎಲ್ಲ ರೀತಿ ಅರೇಂಜ್ಮೆಂಟ್ ಮಾಡಿಕೊಟ್ರಲ್ವ, ಅವ್ರು ತುಂಬ ಚೀಟೆಡ್ ಕಪಲ್ಸ್ ಮೇಡಮ್, ಅವ್ರು ಯಾವುದೇ ರೀತಿ ಮದುವೆನೇ ಆಗಿಲ್ಲ, ಆದರೂ ಕೂಡ ಮೋಸ ಮಾಡಿಕೊಂಡು ಇಲ್ಲಿ ತನಕ ನಮಗೆ ಬಂದಿದ್ದಾರೆ. ಕಪಲ್ಸ್ ಟಿಕೆಟನ್ನು ಅವ್ರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಆ ವ್ಯಕ್ತಿ ಹೆಸರು ತಾಂಡವ್ ಅಂತ, ಜೊತೆಗೆ ಹೆಂಡತಿ ಇದ್ದಾರೆ ಕೂಡ. ಅವರನ್ನ ನಾವು ಕರೆಸಿದ್ದೀವಿ, ಪೊಲೀಸ್ ಅವ್ರನ್ನ ಕೂಡ ಕರೆಸಿದ್ದೀವಿ, ನಿಮ್ಮ ಹೆಂಡತಿನ ಕರೆದ್ರೆ ಬಿಡ್ತೀವಿ ಅಂತ ಹೇಳಿದ್ದೇವೆ ಮೇಡಮ್ ಅನ್ನೋ ವಿಷಯವನ್ನ ಕೂಡ ಹೇಳಿರ್ತಾರೆ ಮ್ಯಾನೇಜರ್. ಅದೇ ಕಾರಣಕ್ಕೆ ಈ ಕಡೆ ಮ್ಯಾನೇಜರ್ ನೀವು ತಾಂಡವ್ ಅಂತ ಹೇಳಿದ್ರಲ್ವ, ಅದು ಬೇರೆ ಯಾರೂ ಅಲ್ಲ, ನನ್ನ ಗಂಡ, ಅವರನ್ನೇ ನಿಮ್ಮನ್ನು ತೋರಿಸಿ ಅಂತ ಹೇಳ್ತಿರೋದು ಅಂದ ತಕ್ಷಣ ಮ್ಯಾನೇಜರ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ಮೇಡಮ್ ಅಂದಾಗ, ಹೌದು ಅವರೇ ನನ್ನ ಗಂಡ, ದಯವಿಟ್ಟು ಎಲ್ಲಿದ್ದಾರೆ ಅಂತ ತೋರಿಸಿ ಅಂದಾಗ ತುಂಬ ಗಾಬರಿ ಆಗಿಬಿಡುತ್ತೆ ಮ್ಯಾನೇಜರ್ಗೆ. ಏನಪ್ಪ ಇದು, ಭಾಗ್ಯ ಅವ್ರ ಗಂಡನ ಆ ವ್ಯಕ್ತಿ ಅಂತ. ಈ ಕಡೆ ತಾಂಡವ್ ಪೇಚಾಡ್ತಿದ್ದಾರೆ ಪೊಲೀಸ್ ಅವ್ರ ಹತ್ರ, ಇಲ್ಲ ಸರ್, ನಾನು ನಿಜವಾಗ್ಲೂ ನನ್ನ ಹೆಂಡತಿಗೆ ಕಾಲ್ ಮಾಡಿದೆ ಅಂತ. ಎಲ್ಲಿ ನಿನ್ನ ಹೆಂಡತಿ ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ ಅಂತ ಪೊಲೀಸವರು ಹೇಳ್ತಿದ್ದಾಗೆ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಾನು ಬಂದಿದ್ದೀನಿ ಸರ್ ಅಂತ ಹೇಳಿ ತದನಂತರ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸದ್ಯ ಬಂದ್ಲಲ್ಲಪ್ಪ ಭಾಗ್ಯ ಅನ್ಕೋತಿದ್ದಾರೆ. ಈ ಕಡೆ ಅವರಿಬ್ಬರನ್ನ ನೋಡಿ ಫುಲ್ ಕೆಂಡಾಮಂಡಲ ಆಗ್ತಿದ್ದಾಳೆ ಭಾಗ್ಯ. ತದನಂತರ ಆ ಕಡೆ ಸುನಂದ್ ಅವ್ರಿಗೆ ಪೂಜಾ ಕಾಲ್ ಮಾಡಿದ್ದೆ, ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ದಯವಿಟ್ಟು ಅಮ್ಮ ನನಗೆ ಕ್ಷಮಿಸ್ಬಿಡು, ಈ ವಿಷಯ ಹೇಳಬಾರ್ದು ಅಂತಲ್ಲ, ಏನೇನೋ ಆಗೋಯ್ತು ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ರ, ನಾಚಿಕೆ ಆಗೋದಿಲ್ವಾ, ಅಮ್ಮನ ಹತ್ರನೇ ಈ ವಿಷಯ ಎಲ್ಲ ಮುಚ್ಚಿಟ್ಟಿದ್ರಲ್ಲ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಏನು ಮಾಡೋದಮ್ಮ, ನಾನು ಅತ್ತೆ ಎಷ್ಟೆಲ್ಲ ಕಷ್ಟಪಟ್ವಿ ಗೊತ್ತಾ ಮದುವೆ ನಿಲ್ಲಿಸೋದಕ್ಕೆ, ಜೊತೆಗೆ ಅತ್ತೆ ಕೂಡ ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ, ನಾನು ಕೂಡ ಇಲ್ಲಿರುವುದು ಅಕ್ಕನ ಜೀವನ ಹಾಳು ಮಾಡೋದಕ್ಕಲ್ಲ ಅಮ್ಮ, ಅಕ್ಕನ ಬದುಕನ್ನು ಕಟ್ಟೋದಕ್ಕೆ ನಾನು ಕೂಡ ತುಂಬ ಪ್ರಯತ್ನ ಪಡ್ತಿದ್ದೇನಮ್ಮ, ಅಕ್ಕನ ಬದುಕು ಸರಿ ಹೋಗಲಿ ಅಂತ ಪೂಜಾ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ರ ನೀವು, ಮದುವೆ ಆಗೋ ತನಕ ಹೋಗಿದೆ, ಈಗ ಯಮ್ಮ ಏನು ಹೇಳ್ತಿದೆ, ಮಗ ಮಗ ಅಂತ ಸಾಯ್ಕೊಂಡು ನನ್ನ ಮಗ್ಳಿಗೆ ಅನ್ಯಾಯ ಮಾಡಿಬಿಟ್ರಲ್ಲ, ಏನು ಹೇಳ್ತಿದ್ದಾರೆ ಅಂದಾಗ, ದಯವಿಟ್ಟು ಅಮ್ಮ ನೀನು ಅತ್ತೆ ಬಗ್ಗೆ ಏನು ಹೇಳಬೇಡ, ಅವ್ರಿಗೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಗೊತ್ತಾ, ಅಕ್ಕನ ಮತ್ತು ಭಾವನ ಸಂಸಾರ ಸರಿ ಹೋಗಬೇಕು ಅಂತ ಅಕ್ಕನ ಕ್ಲಾ ಡ್ಯಾನ್ಸ್ ಕ್ಲಾಸ್ ಕಳಿಸ್ತಿದ್ದಾರೆ, ಜೊತೆಗೆ ಕಾರ್ ಡ್ರೈವಿಂಗ್ ಎಲ್ಲವನ್ನ ಕೂಡ ಕಲಿಸ್ತಿದ್ದಾರೆ, ಗೊತ್ತಿದೆಯಾ ನಿನಗೆ ಅಂದಾಗ, ಏನು ನನ್ನ ಮಗಳೆಲ್ಲ ಸರಿ ಹೋಗಬೇಕಾಗಿರೋದು, ಆ ವ್ಯಕ್ತಿ ಆ ತಾಂಡವ ಸೂರ್ಯವಂಶಿ ಅನ್ನೋನು ಸರಿ ಹೋಗ್ಬೇಕಾಗಿರೋದು, ಅದನ್ನು ಬಿಟ್ಟು ನನ್ನ ಮಗಳನ್ನ ಸರಿಪಡ್ಸೋಕೆ ಹೋಗ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಸುನಂದ್ ಅವರು ಹೇಳ್ತಿದ್ರೆ, ಇನ್ನೇನಮ್ಮ ಮಾಡ್ತಾರೆ ಅತ್ತೆ ಕೂಡ ಜಸ್ಟ್ ಒಂದು ತಿಂಗಳಷ್ಟೇ ಇರೋದು, ಭಾವ ಮೆಚ್ಕೊಳ್ಳಿಲ್ಲ ಅಂದ್ರೆ ಅತ್ತೆನ ಡಿವೋರ್ಸ್ ಕೊಡಿಸ್ತೀನಿ ಭಾಗ್ಯ ಕೈಯಿಂದ ಅಂತ ಭಾವಂಗೆ ಹೇಳಿದಾರಮ್ಮ ಅಂದಾಗ ಇನ್ನಷ್ಟು ಕುಸ್ತೋಗ್ಬಿಡ್ತಾರೆ ಸುನಂದ್ ಅವರು. ಏನು ಒಂದು ತಿಂಗಳಲ್ಲಿ ಅವನು ನನ್ನ ಮಗಳನ್ನ ಮೆಚ್ಕೋಬೇಕಾ, ಇಲ್ಲ ಅಂದ್ರೆ ಡಿವೋರ್ಸ್ ಕೊಡಿಸ್ತಾರ, ಏನು ಮಾಡಿಬಿಟ್ರಿ, ನನ್ನ ಮಗಳು ಜೀವನದ ಮೇಲೆ ತಲೆ ಮೇಲೆ ಕಲ್ಚಪ್ಪಡಿ ಎತ್ತಾಕ್ಬಿಟ್ರಲ್ಲ ಅಂತ ಸುನಂದವರು ತುಂಬಾ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಪೂಜಾನ ತರಾಟೆಗೆ ತಗೋತಿದ್ದಾರೆ. ಎಂಥ ಪಾಪಿಗಳು ನೀವು ಅಂತದಾಗೆ ಪೂಜಾಗೆ ಅಮ್ಮನ ಮಾತನ್ನ ಕೇಳೋಕಾಗದೆ ಬೈಸ್ಕೊಂಡು ಸಾಕಾಗಿ ಈ ಕಡೆ ಏನಪ್ಪ ಮಾಡಲಿ, ಈ ವಿಷಯ ಕೂಡ ಹೇಳಿದ್ನಲ್ಲ, ಮುಗೀತು ನನ್ನ ಕತೆ, ನಮ್ಮಮ್ಮ ಖಂಡಿತ ಬಿಡೋದಿಲ್ಲ ಅಂತ ಅಂದ್ಕೊಂಡು ಕಾಲ್ನ ಕಟ್ ಮಾಡಿಬಿಡ್ತಾಳೆ. ಕಾಲ್ನ ಬೇರೆ ಕಟ್ ಮಾಡಿದೆ ಅಂತ ಸುನಂದವ್ರು ಮತ್ತಷ್ಟು ಕೋಪ ಮಾಡ್ಕೋತಾರೆ. ನಾನಲ್ಲಿಂದ ಅವತ್ತು ಬರಲೇಬಾರ್ದಿತ್ತು, ಅವ್ರು ಏನೋ ಅಂದರು ಅಂತ ಅಂದ್ಕೊಂಡು ಬಂದ್ಬಿಟ್ಟೆ, ಆದರೆ ಇವತ್ತು ನನ್ನ ಮಗಳು ಬದುಕು ಬೀದಿ ಪಾಲಾಗಿದೆ, ಯಾವುದೇ ಕಾರಣಕ್ಕೂ ನನ್ನ ಮಗಳು ಬದುಕು ಬೀದಿ ಪಾಲಾಗೋದಕ್ಕೆ ನಾನಂತೂ ಬಿಡೋದಿಲ್ಲ, ನನ್ನ ಮಗಳಿಗೆ ಯಾರಿಲ್ಲ ಅಂದರೆ ಏನಂತೆ ನಾನಿದ್ದೀನಿ ಅಂತ ಹೇಳಿ ರುಬ್ಬಲಾಗಿದ್ದಾರೆ. ಸುನಂದವರು ಮನೆ ಕಡೆ ಹೊರಟು ಬರ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯಗೆ ತಾಂಡವ್ ಶ್ರೇಷ್ಠ ಏನೋ ಹೇಳೋಕೋದ್ರೆ ಈ ಕಡೆ ಇನ್ಸ್ಪೆಕ್ಟರ್ ಅವ್ರ ಮಾತನ್ನ ನಂಬೇಡಮ್ಮ, ಅವ್ರು ಏನು ಕೆಲಸ ಮಾಡಿದ್ದಾರೆ ಗೊತ್ತಾ ಅಂತ ಹೇಳ್ತಿದ್ರೆ ನೀನು ಅವ್ರ ಮಾತನ್ನ ನಂಬೇಡ ಭಾಗ್ಯ, ನಾವು ಏನು ಹೇಳ್ತಿದ್ದೀವಿ ಅಂದರೆ, ನಾವಿಬ್ಬರು ಕೂಡ ಆಫೀಸ್ ವಿಷಯವಾಗಿ ಬಂದಿದ್ವಲ್ವ, ಆಮೇಲೆ ಕೆಲಸ ಮುಗಿದ ನಂತರ ಇಲ್ಲೇ ಇದ್ದು ಹೋಗೋಣ ಅಂತ ಬಂದ್ವಿ. ಅದಕ್ಕೆ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಾವಿಬ್ಬರ ಬಗ್ಗೆ. ನಾವಿಬ್ಬರು ಗುಡ್ ಫ್ರೆಂಡ್ಸ್ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ತಾಂಡವ್ ಶ್ರೇಷ್ಠ ಪುಂಗಿ ಉತ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ನಮ್ಮದು ಒಂದು ಪ್ರಾಜೆಕ್ಟ್ ಓಕೆ ಆಯಿತು, ಅದೇ ಸೆಲೆಬ್ರೇಟ್ ಮಾಡೋಕೆ ಬಂದ್ವಿ, ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಶ್ರೇಷ್ಠ ಕೂಡ ಹೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಅವ್ರು ಕೂಡ ನಂಬೇಡಮ್ಮ ಇವ್ರ ಮಾತನ್ನ, ಹಾಗೇನಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತಿದೆ, ನೀವು ಹೇಳಿದ್ರಲ್ವಾ ಹೆಂಡತಿ ಬಂದರೆ ಬಿಡ್ತೀನಿ ಅಂತ, ನಾನು ಬಂದಿದ್ದೀನಿ, ನನ್ನ ಗಂಡನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಾಂಡವ್ನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ನಂಬುದ್ಲು ಗೂಬೆ ನಮ್ಮ ಮಾತನ್ನ ಅಂತ ಖುಷಿ ಪಡ್ತಿದ್ದಾರೆ. ನಂತರ ತಾಂಡವ್ ಶ್ರೇಷ್ಠ ಹೋಗ್ತದಂತೆ ಈ ಕಡೆ ವೇಚೂರು ಏನು ಸರ್ ಇವರು ಭಾಗ್ಯ ಮೇಡಮ್ ಗಂಡನ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ. ನಂತರ ಭಾಗ್ಯ ಕರ್ಕೊಂಡು ಬರ್ತಿರೋ ರೀತಿಗೆ ತಾಂಡವ್ ಶ್ರೇಷ್ಠ ಮಕ್ಕರು ಹೊಡೆದಿದ್ದಾರೆ. ಈ ಕಡೆ ಕಾರ್ ಹತ್ರ ಬರ್ತಿದ್ದಾಗೆ ಏನಾಗಿದೆ ನಿನಗೆ, ಒಳ್ಳೆ ದೆವ್ವದ ಥರ ಯಾಕೆ ಆಡ್ತಿದ್ಯಾ, ಅವ್ರು ಏನೋ ಹೇಳಿದ್ರು ಅಂತ ಅವ್ರ ಮಾತನ್ನ ನಂಬ್ಕೊಂಡು ಈ ರೀತಿ ಆಡ್ತಾ ಇದ್ಯಾ ನೀನು ಅಂತ ಹೇಳ್ತಿದ್ರೆ, ಬನ್ನಿ ಹೋಗೋಣ, ನಾನು ಮುಂದೆ ಕುತ್ಕೋಬೇಕು ಅಂದಾಗ ಹೋಗಿ ಕುತ್ಕೋ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಏನದು ತಾಂಡವ್ ಯಾಕೆ ಅವಳು ಆ ರೀತಿ ಆಡ್ತಿದ್ದಾಳೆ ಅಂದಾಗ, ಏನಾದರೂ ಆಡಲಿ ಏನಾದರೂ ಮಾಡ್ಕೊಳ್ಳಿ, ನಮಗೇನಾಗಬೇಕು, ಅವಳು ಹೆಂಗೆ ಆಡಿದ್ರೇನು, ಆದರೆ ನಾನು ಹೇಳಲಿಲ್ವ ನಾವು ಏನೇ ಮಾಡಿದ್ರು ಅವಳಿಗೇನೂ ಗೊತ್ತಾಗೋದಿಲ್ಲ ಅಂತ ಅಂತ ಕೇಕೆ ಹಾಕ್ಕೊಂಡು ಭಾಗ್ಯ ಬಗ್ಗೆ ತುಂಬ ಹಗುರವಾಗಿ ಮಾತನಾಡ್ತಿರ್ತಾರೆ. ಇದನ್ನು ಭಾಗ್ಯ ಮಿರರಿಂದಾನೇ ಎಲ್ಲನೂ ಕೂಡ ಅಬ್ಸರ್ವ್ ಮಾಡ್ತಾರೆ. ನಂತರ ಬಾ ತಾಂಡವ್ ಕಾರಲ್ಲಿ ಕುತ್ಕೋತಿದ್ದಾಗೆ ಹಿಂದೆ ಭಾಗ್ಯ ಶ್ರೇಷ್ಠ ಕುತ್ಕೊಳ್ಳೋಕೆ ಅಂತ ಡೋರ್ ಓಪನ್ ಮಾಡ್ತಾರೆ. ಕೈ ಇರತ್ತೆ ಈ ಕಡೆ ಭಾಗ್ಯ ಮುಂದೆಯಿಂದ ಡಮಾರ್ ಅಂತ ಹೇಳಿ ಡೋರ್ ಎಳ್ದಿದ್ದೆ ಭಾ ಶ್ರೇಷ್ಠ ಕೈಗೆ ಜೋರಾಗಿ ಪೆಟ್ಟಾಗ್ಬಿಡುತ್ತೆ. ಶ್ರೇಷ್ಠ ಚೀರ್ಕೋತಾ ಇದ್ರೆ ತಾಂಡವ್ ಓಡ್ ಬರ್ತಾರೆ. ಏನಾಯ್ತು ಶ್ರೇಷ್ಠ, ಏನು ನಡಿ ಡಾಕ್ಟರ್ ಹತ್ರ ಹೋಗೋಣ ಅಂತ. ನಂತರ ಭಾಗ್ಯ ಬಂದಿದ್ದೆ ಮಗದೊಮ್ಮೆ ಕೈ ಅದಕ್ಕೆ ಹೇಳೋದು ಶ್ರೇಷ್ಠ ಬೇರೆಯವರ ವಿಷಯಕ್ಕೆ ಮೂಗು ತೂರಿಸ್ಬಾರ್ದು ಅಂತ ಹೇಳ್ತಿದ್ರೆ, ಇದೇನಿದು ಇಂಥ ಸಮಯದಲ್ಲಿ ಈ ರೀತಿ ಲೆಕ್ಚರ್ ಕೊಟ್ಕೊಂಡು ನಿಂತಿದ್ಯಲ್ಲ ಭಾಗ್ಯ ಅಂತ ತಾಂಡವ್ ರೇಗ್ತಿದ್ದಾರೆ. ಜೊತೆಗೆ ನಡಿ ಶ್ರೇಷ್ಠ ಹಾಸ್ಪಿಟಲ್ಗೆ ಹೋಗೋಣ ಅಂದಾಗ, ನೋಡು ಶ್ರೇಷ್ಠ ಆಟೋ ಹೊತ್ಕೊಂಡು ಬೇಕಿದ್ರೆ ಹಾಸ್ಪಿಟಲ್ಗೆ ಹೋಗುವ ಅಂತ ಭಾಗ್ಯ ಹೇಳ್ತಾರೆ. ನಾನು ಹೋಗೋದಿಲ್ಲ ಅಂತ ಶ್ರೇಷ್ಠ ಹೇಳೋದಕ್ಕೆ ಹೋಗೋದಿಲ್ವ, ಸರಿ ಆಯಿತು ಇಲ್ಲೇ ಇರು, ನಾನು ನನ್ನ ಗಂಡ ಮಾತ್ರ ಕಾರಲ್ಲಿ ಹೋಗಬೇಕು ಅಂತ ಹೇಳ್ತಾಳೆ ಭಾಗ್ಯ. ಈ ಕಡೆ ಮಗದೊಮ್ಮೆ ಈ ಕಡೆ ತಾಂಡವ್ ರೇಗ್ತಾ ಇದ್ರೆ ಈ ಕಡೆ ಭಾಗ್ಯ ನಿರ್ಧಾರ ಮಾತ್ರ ಬಗ್ ಬದಲಾಗ್ತಾನೆ ಇಲ್ಲ. ಇಲ್ಲೇ ಇದ್ಕೋಬೇಕಿದ್ರೆ ಅಂತ ಕಣ್ಣನ್ನು ಹೇಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ನಾನು ಹೋಗ್ತೀನಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯನ ನೋಡಿದ್ದೆ ತಾಂಡವ್ಗೆ ಅವಳಿಗೆ ತಲೆ ಕೆಟ್ಟಿದೆ ಅಂತ ಅಂದ್ಕೊಂಡು ಡ್ರೈವಿಂಗ್ ಸೀಟಲ್ಲಿ ಕುತ್ಕೋತಾರೆ. ತದನಂತರ ಈ ಕಡೆ ಭಾಗ್ಯ ನಾನೇ ಕುತ್ಕೋಬೇಕು ಅಂತ ಹೇಳಿ ತಾಂಡವ್ನ ಕೂರಿಸಿ ಈ ಕಡೆ ಭಾಗ್ಯ ತುಂಬ ರ್ಯಾಶ್ ಆಗಿ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಭಾಗ್ಯ ಡ್ರೈವಿಂಗ್ಗೆ ತಂಡ ಹೊಡೆದಿದ್ದಾರೆ. ತಾಂಡವ್ ಫೈನಲಿ ಲಾರಿಗೆ ತೊಗೊಂಡೋಗಿ ಗುದ್ರಿಸೇ ಬಿಡ್ತಾರೆ. ಈ ಕಡೆ ತಾಂಡವ್ ಲಾರಿ ಲಾರಿ ಅಂತ ಹೇಳ್ತಿರ್ತಾರೆ, ಆದರೂ ಭಾಗ್ಯ ತೊಗೊಂಡೋಗಿ ಗುದ್ರಿಸದೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುತ್ತಾನೆ.